ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸ್ಫೂರ್ತಿ, ನನ್ನ ಚೈನೀಸ್ ಹೆಸರು Kana. ಸೊ ಇವತ್ತಿನ ವಿಡಿಯೋಲಿ ನಾನು ನಿಮ್ಮನ್ನು ಇಂಡಿಯನ್ ರೆಸ್ಟೋರೆಂಟ್ಗೆ ಕರ್ಕೊಂಡು ಹೋಗ್ತಿದ್ದೀನಿ. ಹೌದು, ಚೈನಾದಲ್ಲಿರುವ ಇಂಡಿಯನ್ ರೆಸ್ಟೋರೆಂಟ್. ಸೊ ಈ ರೆಸ್ಟೋರೆಂಟಲ್ಲಿ ನಾನು ನನ್ನ ಫ್ರೆಂಡ್ಸ್ ಲಂಚ್ ಮಾಡೋಕ್ಕೆ ಹೋಗ್ತಿದ್ದೀವಿ. ಆ್ಯಂಡ್ ಈ ರೆಸ್ಟೋರೆಂಟಲ್ಲಿ ಏನೇನು ಸಿಗುತ್ತೆ, ಫುಡ್ ಹೇಗಿರುತ್ತೆ ಅಂತ ಎಲ್ಲ ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ಲಂಚ್ ತಿಂದಾದಮೇಲೆ ನನ್ನ ಫ್ರೆಂಡ್ ಜಾಕೆಟ್ ಶಾಪಿಂಗ್ಗೆ ಹೋಗಬೇಕು ಅಂತ ಹೇಳಿದ್ಲು. ಸೊ ಅವಳ ಜೊತೆ ನಾನು ಜಾಕೆಟ್ ಶಾಪಿಂಗ್ ಕೂಡ ಹೋಗ್ತಿದ್ದೀನಿ. 4 ಡಿಫ್ರೆಂಟ್ ಶಾಪ್ಸ್ಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಇಲ್ಲಿನ ಪ್ರೈಸಸ್ ಹೇಗಿದೆ ಮತ್ತು ಕ್ವಾಲಿಟಿ ಹೇಗಿದೆ ಅಂತೆಲ್ಲ ನಿಮಗೆ ತೋರಿಸ್ತೀನಿ. ಸೊ ಈ ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ನಾನು ಊಹಿಸ್ತಾ ಇದ್ದೀನಿ. ಇಲ್ಲಿವರೆಗೂ ನನಗೆ ಸಪೋರ್ಟ್ ಮಾಡಿರೋರಿಗೆ ತುಂಬ ತುಂಬ thanks. ಹೀಗೆ ನಿಮ್ಮ ಕನ್ನಡತಿನ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಆ್ಯಂಡ್ ನಿಮಗೆ ನನ್ನ ಕಂಟೆಂಟ್ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನನ್ನ ಫ್ರೆಂಡ್ಸ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ ಅವ್ರ ಕಾಲಿಗೆ. ಆ್ಯಂಡ್ ಅಲ್ಲಿವರೆಗೂ ನಾನು ರೆಡಿ ಆಗಿರೋದು ತೋರಿಸ್ತೀನಿ. ಇವತ್ತು ನನಗೆ ಸ್ವಲ್ಪ ಕ್ಯೂಟಾಗಿ ರೆಡಿ ಆಗಬೇಕನ್ನಿಸ್ತು, ಸ್ವಲ್ಪ ಅದಕ್ಕೆ ಲೈಟ್ ಮೇಕಪ್ ಮಾಡಿಕೊಂಡೆ. ನನ್ನ ಲುಕ್ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಂಟರ್ ಸೀಸನ್ ಅಂದರೆ ಇದೊಂದು ಡಿಸ್ಅಡ್ವಾಂಟೇಜ್. ಎಷ್ಟು ಚೆನ್ನಾಗಿ ರೆಡಿ ಆಗಿಬಿಟ್ಟು ಎಷ್ಟು ಚೆನ್ನಾಗಿ ಡ್ರೆಸ್ಅಪ್ ಆಗಿದ್ರು ಜಾಕೆಟ್ ಹಾಕಲೇಬೇಕು. ಸೊ ಇದೊಂದು ನನಗೆ ಇಷ್ಟ ಇಲ್ಲ. ವಿಂಟರ್ ಸೀಸನ್ ಇದೊಂದು ರೀಸನ್ಗೆ ನನಗೆ ಇಷ್ಟ ಇಲ್ಲ. ಸೊ ನನ್ನ ಫ್ರೆಂಡ್ಸ್ ಇವಾಗ ಕಾಲ್ ಮಾಡಿ ಹೇಳಿದ್ರು ಕೆಳಗಡೆ ಬಾ ಅಂತ. ಬನ್ನಿ ಹೋಗೋಣ.
ఎందుకు బ్యాగ్
ಟ್ರೈಪಾಡ್. ಇವಳು ಝಾನ್ಸಿ ಅಂತ ನನ್ನ ಆಂಧ್ರ ಫ್ರೆಂಡ್. ಹಾಯ್ ಝಾನ್ಸಿ.
Hi.
ಇವತ್ತಿನ ವೆದರ್ ಚೆನ್ನಾಗಿದೆ, ಲೈಕ್ ಅಷ್ಟು ಕೋಲ್ಡ್ ಇಲ್ಲ, ಅಂದ್ಕೊಂಡಿರೋಷ್ಟು ಕೋಲ್ಡ್ ಇಲ್ಲ. ರಾತ್ರಿ ಹೊತ್ತು ಆಗ್ಬೋದು ಕೋಲ್ಡ್. ಸೊ ಝಾನ್ಸಿಗೆ ಸ್ವಲ್ಪ ಸ್ವಲ್ಪ ಕನ್ನಡ ಅರ್ಥ ಆಗುತ್ತೆ, ಯಾಕಂದರೆ why Jhansi, why do you wonder, how do you yeah.
Similar to Telugu.
ಮತ್ತು ಎಲ್ಲರೂ ಕೋವಿಡ್ ಅಪ್ಡೇಟ್ ಕೇಳ್ತಿದ್ದೀರಾ ನೋಡಿ, ಯಾರೋ ಒಬ್ಬೊಬ್ಬರು ಮಾಸ್ಕ್ ಹಾಕಿರೋದಷ್ಟೇ, ಜಾಸ್ತಿ ಜನ ಮಾಸ್ಕೇ ಹಾಕಿಲ್ಲ. ಮತ್ತು ಮಕ್ಕಳಿಗೆ ರೋಗ ರೋಗ ಅಂತಿದ್ದಾರೆ. ಇಲ್ಲಿ ನೋಡಿ ಮಗು ಎಷ್ಟು ಚೆನ್ನಾಗಿ ಆಟ ಆಡ್ತಿದೆ ಅವ್ರ ಅಮ್ಮ ಜೊತೆ. ಇದು ನಮ್ಮ ಇಂಡಿಯಾಲಿ ಆಟೋ ಇದ್ದಂಗೆ, ಟುಕ್ ಟುಕ್. ಇವಾಗ ನಾವು ಬಸ್ಸಿಂದ ಇಂಡಿಯನ್ ರೆಸ್ಟೋರೆಂಟ್ಗೆ ಹೋಗ್ತಿದ್ದೀವಿ. ಇಲ್ಲಿ Bus stop, ಹಾಂ ಯಾ, ಫಸ್ಟ್ ಇಂಡಿಯನ್ ರೆಸ್ಟೋರೆಂಟ್.
First Indian.
ಇಲ್ಲಿ ನೋಡಿ ಇನ್ನೊಂದು ಟುಕ್ ಟುಕ್ ಇದೆ, ಇದು ಎಲೆಕ್ಟ್ರಿಕ್ ಗಾಡಿನೇ. ಇದು ಈ ನಡುವೆ ಫೇಮಸ್ ಆಗಿದೆ. ನಾನು 2018 ನಾನು ಇಲ್ಲಿ ಬಂದಾಗ ಇದು ಕಡಿಮೆ ಇತ್ತು ಆ್ಯಕ್ಚುಲಿ.
ನನ್ನ ರಾಜಸ್ಥಾನಿ ಗೆಳತಿ ಬರ್ತಿದ್ದಾಳೆ. ಹಾಯ್ ರಿತಿಕಾ, ನಮಸ್ಕಾರ. ಇವತ್ತು ನಾವು ಈ 920 ಬಸ್ನ ತಗೋಬೇಕು. ಬೇರೆ ಯಾವ ಬಸ್ಸಸ್ಸು ಆ ಕಡೆಗೆ ಹೋಗಲ್ಲ. ನಾವು ಹೋಗ್ಬೇಕಾಗಿರುವಂಥ ಸ್ಟಾಪ್ ಪ್ರಾಬಬ್ಲಿ ಇದು ಇಲ್ಲ ಇದು ಆಗಿರುತ್ತೆ. ಇಲ್ಲಿ ಇವಾಗ ತಾನೇ ರೋಡ್ ಕ್ಲೀನ್ ಮಾಡಿ ಒಂದು ಲಾರಿ ಬಂತು ರೋಡ್ ಕ್ಲೀನ್ ಮಾಡೋಕ್ಕೆ. ಅದು ರೋಡ್ ಕ್ಲೀನ್ ಮಾಡ್ಕೊಂಡು ಹೋಗಿದೆ. ನೋಡ್ತಿರೋ ಹಂಗೆ ಫುಲ್ ವೆಟ್ ಆಗಿದೆ ರೋಡು. ನೋಡಿ ಅಲ್ಲಿ ಹೋಗ್ತಿದೆ ಅಲ್ಲ, ಅದೇ ರೋಡ್ನ ಕ್ಲೀನ್ ಮಾಡೋ ಲಾರಿ ಇಲ್ಲ ಟ್ರಕ್ ಏನಾದರೂ ಹೇಳ್ಬೋದು. ನಮ್ಮ ಬಸ್ ಬಂತು. ನಾನು ಬಸ್ ಮತ್ತು ಮೆಟ್ರೋ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೀನಿ ನನ್ನ ಯೂಟ್ಯೂಬ್ ಚಾನಲಲ್ಲೇ, ದಯವಿಟ್ಟು ಒಂದ್ಸರಿ ಅದನ್ನು ಹೋಗಿ ನೋಡಿ. ಸೊ ಈ ಬಸ್ಸಲ್ಲಿ 2 ಯಾನ್ ತೊಗೊಂಡ್ರು, ಗೊತ್ತಿಲ್ಲ ಏನಕ್ಕೆ ಅಂತ. ಅಲ್ಲಿ ಕಾಣ್ತಿರೋದೇ ಇಂಡಿಯನ್ ರೆಸ್ಟೋರೆಂಟ್. ಅಲ್ಲಿ ಇಂಡಿಯನ್ ರೆಸ್ಟೋರೆಂಟ್. ನಮ್ಮ ಸ್ಟಾಪ್ ಬಂತು, ಇವಾಗ ಇಳ್ಕೋಬೇಕು. ಇಲ್ಲಿ ಒಂದೇನಂದ್ರೆ ಯಾವ್ದಂದ್ರೆ ಆ ಸ್ಟಾಪಲ್ಲಿ ನಿಲ್ಸಲ್ಲ, ಆ ಬಸ್ ಸ್ಟಾಪು ಆ ನಂಬರ್ ಬಸ್ ಸ್ಟಾಪ್ ಎಲ್ಲಿ ಇರುತ್ತೋ ಅಲ್ಲೇ ನಿಲ್ಸೋದಿಲ್ಲಿ. ಸೊ ಇವಾಗ ನಾವು ಮತ್ತೆ ಆಲ್ಮೋಸ್ಟ್ 1 ಕಿಲೋಮೀಟ್ರ್ ಹಿಂದೆ ನಡ್ಕೊಂಡು ಹೋಗ್ಬೇಕು. ಇನ್ನೇನು ಬಂದ್ಬಿಟ್ವಿ ನಮ್ಮ ಇಂಡಿಯನ್ ರೆಸ್ಟೋರೆಂಟ್ಗೆ. ಇಲ್ಲಿ ಚೈನೀಸ್ ಇಷ್ಟಪಟ್ಟು ಬಂದು ತಿಂತಾರೆ ಆ್ಯಕ್ಚುಲಿ ನಮ್ಮ ಇಂಡಿಯನ್ ಫುಡ್ನ. ಇದೇ ಆ ಇಂಡಿಯನ್ ರೆಸ್ಟೋರೆಂಟ್. ಈ ರೆಸ್ಟೋರೆಂಟ್ ಹೆಸರು ಶಿಂದಲಿ ಹಿಂದೂ ರೆಸ್ಟೋರೆಂಟ್ ಅಂತ, ಅಂದರೆ ಡೆಲ್ಲಿ ದರ್ಬಾರ್ ಅಂತ ಇವ್ರು ಇಟ್ಕೊಂಡಿದ್ದಾರೆ. ಬನ್ನಿ ಒಳಗಡೆ ಹೋಗೋಣ. ನಿಹಾ, ಈ ರೆಸ್ಟೋರೆಂಟ್ ಮೆನು ನೋಡೋಣ ಹೇಗಿದೆ ಅಂತ. ಡೆಲ್ಲಿ ದರ್ಬಾರ್ DD. Okay, ಇಲ್ಲೆಲ್ಲ ಡ್ರಿಂಕ್ಸ್, ಆಲ್ಕೋಹಾಲ್ ಇದೆ. ಇದು ನಮ್ಗೆ ಸೆಕ್ಷನ್ ಅಲ್ಲ. ಆ್ಯಂಡ್ ಇಲ್ಲಿ ನೋಡಿ lassi, milk shake, mango lassi, nimbu pani, orange soda, veg samosa. ನಾವು ಇದೊಂದು ಆರ್ಡ್ರ್ ಮಾಡಿದ್ದೀವಿ. ಆಮೇಲೆ ಲ್ಯಾಂಬ್ ಸಮೋಸ, ಪ್ಯಾಜ್ ಬಾಜಿಯಾ, ಸಬ್ಜಿ ಪಕೋಡ, ಎಷ್ಟೊಂದು ಐಟಮ್ಸ್ ಇದೆ. ಪ್ರೈಸಸ್ ಕೂಡ ಓಕೆ, ಇಲ್ಲಿರೋದಕ್ಕೆ ಇದು ರೀಸನಬಲ್ ಪ್ರೈಸಸ್ ಅಂತ ಹೇಳ್ಬೋದು. ಅಂದರೆ ಒಂದು ವೆಜ್ ಸಮೋಸ ಪ್ಲೇಟಲ್ಲಿ 2 ಬರುತ್ತೆ, ಅದು 20 ಯುವಾನ್, ಅಂದರೆ 220 ರುಪೀಸ್ ಅಂತ ಲೆಕ್ಕ. ಮತ್ತು ನಾವಿಲ್ಲಿ ಪಾಪಡಿ ಚಾಟ್ ಕೂಡ ಆರ್ಡರ್ ಮಾಡಿದ್ವಿ, ಇದು 25 ಯುವಾನ್, ಅಂದರೆ ಹೆಚ್ಚು ಕಮ್ಮಿ 350 ರುಪೀಸ್ ಅಂತ ಲೆಕ್ಕ.
ಇಲ್ಲಿ ಬಂತು ನಮ್ಮ ವೆಜ್ ಸೆಕ್ಷನ್. ಸೊ ಇಲ್ಲಿ ಆಲೂ ಗೋಬಿ, ವೆಜ್ ಕೋಲಾಪುರಿ, ಆಲೂ ಜೀರಾ ಎಲ್ಲ ಐಟಮ್ಸ್ ಇದೆ. ನೀವು ನೋಡ್ದಿರೋ ಹಂಗೆ ಎಲ್ಲ 30 ಆನ್ಸ್ ರೇಂಜಲ್ಲೇ ಇದೆ ಪ್ರೈಸಸ್. ಆ್ಯಂಡ್ ಇಲ್ಲಿ ಬಂದರೆ ಪನೀರ್, ಪನೀರ್ ಮಖನಿ, ಪಾಲಕ್ ಪನೀರ್, ಕಡಾಯಿ ಪನೀರ್. ನಾವು ಇದೊಂದು ಆರ್ಡ್ರ್ ಮಾಡಿದ್ದೀವಿ. ಇದ್ರ ಪ್ರೈಸ್ 32 ಯುವಾನ್, ಅಂದರೆ ಹೆಚ್ಚು ಕಮ್ಮಿ 400 to 450 rupees ಇರುತ್ತೆ. ಮಟರ್ ಪನ್ನೀರ್, ಮಲಾಯ್ ಕೋಫ್ತಾ, ಭಿಂಡಿ ಮಸಾಲ, ದಾಲ್ ಪಾಲಕ್ ಎಲ್ಲ ಇದೆ. ಪ್ಲೇನ್ ರೈಸ್ ಒಂದು ಪ್ಲೇಟು 8 ಯುವಾನ್, ಅಂದರೆ 88 rupees. So jeera pulao, matar pulao, Kashmiri pulao, lemon rice, curd rice. Curd rice ನೋಡೋಣ ಎಷ್ಟಿದೆ ಅಂತ. 20 ಯುವಾನ್, ಅಂದರೆ 1 ಪ್ಲೇಟ್ ಕರ್ಡ್ ರೈಸ್ ಇಲ್ಲಿ 220 ರುಪೀಸ್ ಅಂತ. So veg biryani, mushroom biryani, egg biryani, Hyderabadi veg biryani, chicken biryani. And ಇಲ್ಲಿ ರೋಟಿ ಸೆಕ್ಷನಲ್ಲಿ ಇಷ್ಟು ರೋಟಿ ಆಪ್ಷನ್ಸ್ ಇದೆ. ಇಷ್ಟು ನಾವಿದರಲ್ಲಿ ನಾರ್ಮಲ್ ಪ್ಲೇನ್ ರುಮಾಲಿ ರೋಟಿ ಆರ್ಡರ್ ಮಾಡ್ಕೊಂಡ್ವಿ. ಸೊ ಒಂದು ಬಂದು 10 ಯುವಾನ್, ಅಂದರೆ 110 ರುಪೀಸ್ ಅಂತ. ಓಕೆ, ಡಿಫ್ರೆಂಟ್ ಪರಾಟಾಸ್ ಕೂಡ ಇದೆ ಇಲ್ಲಿ. ಗ್ರೇವೀಸ್ ಮತ್ತು ಮೇನ್ ಕೋರ್ಸ್ ಗ್ರೇವೀಸ್ ಇದೆ ಇಲ್ಲಿ. ಆಮೇಲೆ ಇಲ್ಲಿ ಐಸ್ ಕ್ರೀಮ್, ಗುಲಾಬ್ ಜಾಮೂನ್, ಇಲ್ಲಿ ಡಿಸರ್ಟ್ ಸೆಕ್ಷನ್. ಸೊ ನೀವು ನೋಡ್ತಿರ್ಬೇಕು, ಚೈನೀಸ್ ಅವ್ರು ಕೂಡ ಕೈಯಲ್ಲೇ ತಿಂತಿದ್ದಾರೆ. ಇಲ್ಲಿ ಈ ಕಡೆ ಬೇರೆ ಕಂಟ್ರಿಯವ್ರು ಇದ್ದಾರೆ, ಇಲ್ಲಿ ಚೈನೀಸ್ ಅವ್ರು ಇದ್ದಾರೆ, ಇಲ್ಲಿ ಪಾಕಿಸ್ತಾನೀಸ್ ಮತ್ತು ಇನ್ನು ಸ್ವಲ್ಪ ಬೇರೆ ಕಂಟ್ರಿಯವ್ರು ಇದ್ದಾರೆ. ಇದೇ ಪಾಪಡಿ ಚಾಟ್. ಅವರು ಪ್ರಾಬಬ್ಲಿ ಇದನ್ನು ಗೋಧಿ ಹಿಟ್ಟಲ್ಲಿ ಈ ಥರ ಮಾಡಿ, ಪೂರಿ ಥರ ಮಾಡಿ, ಪೊಟ್ಯಾಟೊ ಮತ್ತು ಚಟ್ನಿ ಎಲ್ಲ ಮಿಕ್ಸ್ ಮಾಡಿ ಕೊಟ್ಟಿದ್ದಾರೆ. ಮತ್ತು ಜೊತೆಗೆ ಇಲ್ಲಿ ಡಿಫ್ರೆಂಟ್ ಚಟ್ನೀಸ್ ಕೂಡ ಕೊಟ್ಟಿದ್ದಾರೆ. ನಮ್ಮ ಎರಡು ಸಮೋಸ ಬಂತು. ಇದು ನೋಡೋಕ್ಕೆ ನಮ್ಮ ಇಂಡಿಯಾಲ್ಲಿ ಸಿಗುವಂತಹ ನಾರ್ಮಲ್ ಸಮೋಸ ಥರನೇ ಇದೆ. ಸಮೋಸ ಒಳಗಡೆ ಪೊಟ್ಯಾಟೊ ಫಿಲ್ಲಿಂಗ್ ಮತ್ತು ಇದು ಪೀಸ್ನ ಹಾಕಿದ್ದಾರೆ, ನಾರ್ಮಲ್ ನಮ್ಮ ಇಂಡಿಯಾಲಿದ್ದಂಗೆ. ಸೊ ಟೇಸ್ಟ್ ಮಾಡಿ ನೋಡೋಣ ಹೇಗಿದೆ ಅಂತ. ಸೊ ನಮ್ಮ ರುಮಾಲಿ ರೋಟಿ ಮತ್ತು ಕಡಾಯಿ ಪನ್ನೀರ್ ಬಂತು, ಮಟರ್ ಪಲಾವ್ ಬಂತು. ನಾನು ನನ್ನ ಫ್ರೆಂಡ್ಸ್ ತುಂಬ ಎಂಜಾಯ್ ಮಾಡ್ಕೊಂಡು ತಿಂದ್ವಿ. ತುಂಬ ದಿನ ಆದಮೇಲೆ ಇಂಡಿಯನ್ ರೆಸ್ಟೋರೆಂಟ್ಗೆ ಬಂದು ತಿಂದ್ವಿ. ಸೊ ಅದೊಂಥರ ಇಂಡಿಯಾದಲ್ಲೇ ತಿನ್ನೋ ಹಾಗೆ ಫೀಲ್ ಆಯ್ತು ನಮಗೆ. ನಾವು ಆರ್ಡರ್ ಮಾಡಿದ ಫುಡ್ ಎಲ್ಲ ಚೆನ್ನಾಗಿತ್ತು, ಬಟ್ ಮಟರ್ ಪಲಾವಲ್ಲಿ ಸ್ವಲ್ಪ ಉಪ್ಪು ಕಮ್ಮಿ ಇತ್ತು. ಅದೊಂದು ಸ್ವಲ್ಪ ಸರಿ ಮಾಡಿದರೆ ಅದು ಇನ್ನೂ ಚೆನ್ನಾಗಿರ್ತಿತ್ತು. ನಾನಿರೋ ಸಿಟೀಲಿ ಇಂಡಿಯನ್ ರೆಸ್ಟೋರೆಂಟ್ ಸುಮಾರಿದೆ. ಸೊ ನಾನು ಅವಾಗವಾಗ ಇಂಡಿಯಾನ ಮಿಸ್ ಮಾಡ್ಕೊಂಡ್ರೆ ನನ್ನ ಫ್ರೆಂಡ್ಸ್ ಜೊತೆ ಬಂದಿಲ್ಲಿ ತಿಂತೀನಿ. ಈ ರೆಸ್ಟೋರೆಂಟಲ್ಲಿ ಕೊಟ್ಟಿರೋ ದುಡ್ಡಿಗೆ ಕ್ವಾಂಟಿಟಿ ಕೂಡ ಅಷ್ಟೇ ಕೊಡ್ತಾರೆ. ಆ್ಯಂಡ್ ನಮಗೆ ಹೊಟ್ಟೆ ತುಂಬ ಅಷ್ಟೇ ತಿಂದ್ವಿ ಆವತ್ತು. ಆ್ಯಂಡ್ ಈ ರೆಸ್ಟೋರೆಂಟ್ ಆ್ಯಂಬಿಯನ್ಸ್ ಕೂಡ ಚೆನ್ನಾಗಿದೆ, ಹೋಮ್ಲಿ ಫೀಲ್ ಕೊಡುತ್ತೆ. ಆ್ಯಂಡ್ ನಮ್ಮ ದೇವ್ರ ಫೋಟೋ ಎಲ್ಲ ಹಾಕಿದ್ದಾರೆ. ತಿಂದು ಇಲ್ಲಿ ಬಂದು ಬಿಲ್ ಕಟ್ಟಬೇಕು. ಹಲೋ.
ಹೌದಾ? ಸೊ ನಮ್ಮ ಬಿಲ್ 114 ಅಂತ. ಶಿಷ್ಯೆ, ನಮ್ಮ ಬಿಲ್ 114 ಯುವಾನ್ ಆಯಿತು. ಅಂದರೆ ಇಂಡಿಯನ್ ರುಪೀಸಲ್ಲಿ ಅರೌಂಡ್ 1200, 300 ಆ ಥರ ಲೆಕ್ಕ. ಈ ನಾಯಿ ನೋಡಿ ಎಷ್ಟು ಕ್ಯೂಟಾಗಿದೆ. ಇಲ್ಲಿ ನಾಯಿಗಳೆಲ್ಲ ಹಿಂಗೆ ಚಿಕ್ಕ ಚಿಕ್ಕದಾಗಿ ಕ್ಯೂಟಾಗಿರುತ್ತೆ. ನನಗಿವತ್ತು ವೆದರ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ ಕಡೆ ಸನ್ಸೆಟ್ ಆಗ್ತಿದೆ. ಈ ಬುದ್ಧಿಸ್ಟ್ ಪೀಪಲ್ ಏನೋ ಆಡ್ತಿದ್ದಾರೆ, ಲಾಟ್ರಿ ಆಡ್ತಿದ್ದಾರೆ. ಇಲ್ಲಿ ಇನ್ನೊಂದು ನಾಯಿ ಇದೆ ನೋಡಿ, ಇದಕ್ಕೂ ಬಟ್ಟೆ ಹಾಕ್ಬಿಟ್ಟಿದ್ದಾರೆ. ಇದಕ್ಕೂ ಚಳಿ ಆಗ್ತಿದೆಯೇನೋ ಅದಕ್ಕೆ. ಇನ್ನೊಂದು ನಾಯಿ ಓಡ್ ಬರ್ತಿದೆ. ನಾವು ಇಲ್ಲಿಂದ ಬಸ್ ತಗೊಂಡು ಮತ್ತೆ ಶಾಪಿಂಗ್ ಏರಿಯಾ ಕಡೆ ಹೋದ್ವಿ. ಬಸ್ಸಲ್ಲಿ ಹೋಗಿದ್ದಕ್ಕೆ ಸುಮಾರು 5ರಿಂದ 10 ನಿಮಿಷ ಹಿಡಿತು ಅಷ್ಟೇ. ಸೊ ಇದು ಸಾಗಾ ಮಾಲ್ ಅಂತ. ಇದು ನಮ್ಮ ಏರಿಯಾಲಿರೋ ಅತಿ ದೊಡ್ಡ ಮಾಲ್ ಅಂತ ಹೇಳ್ಬೋದು. ಆಲ್ಮೋಸ್ಟ್ 7 to 8 floors ಇದೆ ಈ ಮಾಲಲ್ಲಿ. ಈ ಮಾಲಿಂದ ನಾವು ಈ ಕಡೆಗೆ ಹೋದರೆ ನಮ್ಮ ಕ್ಯಾಂಪಸ್ ಸಿಗುತ್ತೆ. ಸೊ ಸಾಗಾ ಮಾಲ್ ಮುಂದೆಗಡೆಯಿಂದ ಈ ಕಡೆ ಈ ಥರ ಕಾಣ್ತಿದೆ. ಅಲ್ಲಿ ನೋಡಿ, ಇಲ್ಲಿ ಆನಿಮೆ ಕ್ಯಾರೆಕ್ಟರ್ಸ್ ಎಲ್ಲ ಡ್ರೆಸ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಒಬ್ಬೊಬ್ರು ಒಂದೊಂದು ಸ್ಟೈಲ್ ಮಾಡ್ಕೊಂಡಿದ್ದಾರೆ. ಇಲ್ಲೊಂದು ಇನ್ನೊಂದು ಆನಿಮೆ ಕ್ಯಾರೆಕ್ಟರ್ ಥರ ಡ್ರೆಸ್ ಅಪ್ ಆಗಿದ್ದಾಳೆ. ನನಗಂತೂ ಚೈನೀಸ್ ಸ್ಟೈಲ್ ತುಂಬ ತುಂಬ ಇಷ್ಟ. ಲೈಕ್ ಇವ್ರ ಸ್ಟ್ರೀಟ್ ಸ್ಟೈಲ್ ಅಂತೂ ಯುನೀಕ್ ಆಗಿರುತ್ತೆ. ಒಬ್ಬೊಬ್ರು ಒಂದೊಂದು ಸ್ಟೈಲ್ ಮಾಡ್ಕೊಂಡಿರ್ತಾರೆ. ನೀವು ನೋಡ್ತೀರಾ ಹಂಗೆ ಯಾರ್ದು ಕಾಮನ್ ಆಗಿ ಒಂದು ಸ್ಟೈಲ್ ಇಲ್ಲ. ಒಂದು ಜಾಕೆಟ್ ಹಾಕೊಂಡಿದ್ರು ಅದಕ್ಕೊಂದು ಅವ್ರು ಮಾಡಿರೋ ಸ್ಟೈಲೇ ಡಿಫ್ರೆಂಟ್ ಯುನೀಕ್ ಆಗಿದೆ. ನಾನು ಇವ್ರ ಸ್ಟೈಲ್ ಬಗ್ಗೆ ಒಂದು ಡಿಫ್ರೆಂಟ್ ವಿಡಿಯೋ ಮಾಡ್ತೀನಿ. ಇವ್ರ ಚೈನೀಸ್ ಫ್ಯಾಷನ್ ಹೇಗಿದೆ ಅಂತ ಒಂದು ಡಿಫ್ರೆಂಟ್ ವಿಡಿಯೋನೇ ಮಾಡ್ತೀನಿ, dedicated to the street style. So ಇದು ಚೈನಾದ H&M. ನೋಡೋಕೆ ಇಂಡಿಯಾಲಿ ಹೇಗಿದೆಯೋ ಹಾಗೆ ಇದೆ, ಏನು ಅಷ್ಟೊಂದು ವ್ಯತ್ಯಾಸ ಏನಿಲ್ಲ. ಅಂದರೆ ಇಲ್ಲಿ ವಿಂಟರ್ ಸೀಸನ್ ಆಗಿರೋದ್ರಿಂದ ಇವ್ರು ವಿಂಟರ್ ಸೀಸನ್ಗೆ ಎಷ್ಟು ಥಿಕ್ನೆಸ್ ಮೆಟೀರಿಯಲ್ ಬೇಕೋ ಅಷ್ಟು ಥಿಕ್ನೆಸ್ನ ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ.
80, nice, right?
ಯಾ, ನೋಡಿ, ಇದ್ರ ಬೆಲೆ ಡಿಸ್ಕೌಂಟೆಡ್ ಪ್ರೈಸ್ 80 ಯುವಾನ್, ಅಂದರೆ 880 ರುಪೀಸ್.
ट्राई करें क्या?
हाँ हाँ, कर सकते हैं. ಈ ಜಾಕೆಟ್ ನೋಡಿ, ಎಷ್ಟು ದೂರದಿಂದ ನಾವು ಹೋಗ್ತಿದ್ರು ಇದನ್ನ ಈ ಜಾಕೆಟ್ ಹಾಕೋಬಿಟ್ರೆ ಕಾಣ್ಬಿಡ್ತೀವಿ ಅನ್ಕೊಂತೀನಿ, ಅಷ್ಟು ಬ್ರೈಟ್ ಆಗಿದೆ ಈ ಕಲರ್. ಸೊ ಈ ಜಾಕೆಟ್ ಥಿಕ್ನೆಸ್ ನೋಡಿ ಎಷ್ಟು ಥಿಕ್ಕಾಗಿದೆ ಅಂತ. ಇದ್ರ ಬೆಲೆ 349 ಯುವಾನ್, ಅಂದರೆ ಹೆಚ್ಚು ಕಮ್ಮಿ 4500 ಅಷ್ಟು ಇರುತ್ತೆ. ಇದು ಕ್ಯೂಟ್ ಆಗಿದೆ. ಇಲ್ಲೊಂದು ಜಾಕೆಟ್ ನೋಡ್ತೀನಿ, ನಿಮ್ಗೆ ತೋರಿಸ್ಬೇಕು ಅನ್ಕೊಂಡೆ. ಇದು ನೋಡಿ ಹೇಗಿದೆ ಅಂತ. ಪೊಮರೇನಿಯನ್ ನಾಯಿ ಥರ ಇದೆ, ತುಂಬ ಸಾಫ್ಟ್ ಆಗಿದೆ ಮುಟ್ಟಕ್ಕಿದು, ಕೋಸಿ ಕೋಸಿ ಆಗಿದೆ. ಬೆಲೆ 4000 ಯುವಾನ್, 399, ಹೆಚ್ಚು ಕಮ್ಮಿ 4000 ಯುವಾನ್, ಅಂದರೆ 4500 ರುಪೀಸ್ ಹೆಚ್ಚು ಕಮ್ಮಿ. ತುಂಬ ಸಾಫ್ಟ್ ಆಗಿದೆ. H&M ಮೇಲೇ ಇದೊಂದು ಮಾಲ್ ಇದು. ಈ ಮಾಲ್ ಮೇಲೇ ಒಂದು ಡಿಫ್ರೆಂಟ್ ಶಾಪ್ಸ್ ಇದೆ. ಇಲ್ಲೂ ಜಾಕೆಟ್ಸ್ ತುಂಬಾ ಇದೆ. ಸೊ ಇಲ್ಲಿಗೆ ನೋಡೋಕೆ ಬಂದ್ವಿ. ಕೆಳಗಡೆಯಿಂದ ಹೀಗಿದೆ. ಇದೊಂದು ಚಿಕ್ಕ ಮಾಲ್. ಸೊ ಇಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಜಾಕೆಟ್ಸ್ ಅಂಗಡಿ ಇದೆ. ಆ್ಯಕ್ಚುಲಿ ಇದು ನಾನು ಸಮ್ಮರ್ ಸೀಸನಲ್ಲಿ ಬಂದಾಗ ಇಲ್ಲಿ ಬರೀ ಸಮ್ಮರ್ ಕ್ಲೋತ್ಸ್ನ ಇಟ್ಟಿದ್ರು. ಇಲ್ಲೂ ಚೆನ್ನಾಗಿದೆ ಆ್ಯಕ್ಚುಲಿ. ಜಾಕೆಟ್ ಪ್ರೈಸ್ ಇದು ನೋಡಿ 199 to 289 yuan ಅಂತೆ. ಅಂದರೆ ಹೆಚ್ಚು ಕಮ್ಮಿ 2000 to 3000 rupees price ರೇಂಜಲ್ಲಿದೆ ಜಾಕೆಟ್ಸ್. ಸೊ ಇದು ಸಾನ್ಫು ಅಂತ ನಾನು ಇದನ್ನೇ ಹೇಳ್ತಿದ್ದು. ಇದು ನನ್ನ ಫೇವ್ರೆಟ್ ಬ್ರ್ಯಾಂಡ್ ಅಂತ ಹೇಳ್ಬೋದು ಚೈನಾ ಅಲ್ಲಿ. ಸ್ಟ್ರೀಟ್ ಸ್ಟೈಲ್ ಫ್ಯಾಷನ್ಗೆ ಇದು ಬೆಸ್ಟ್ ಶಾಪ್ ಅಂತ ಹೇಳ್ಬೋದು. ನನ್ನ ಫ್ರೆಂಡ್ H&M ಅಲ್ಲಿ ಒಂದು ಸ್ವೆಟರ್ ತೊಗೊಂಡ್ಲಷ್ಟೇ. ಆಮೇಲೆ ಇನ್ನೊಂದು ಕಡೆ ಹೋದಾಗ ಅಲ್ಲಿ ಯಾವುದೂ ಇಷ್ಟ ಆಗಿಲ್ಲ ಅವಳಿಗೆ. ಸೊ ನಾವು ಡೈರೆಕ್ಟಾಗಿ ಈ ಶಾಪ್ಗೆ ಬಂದ್ವಿ. ಆ್ಯಂಡ್ ನಂಗೆ ಗೊತ್ತಿತ್ತು ಈ ಶಾಪಿಗೆ ಬಂದರೆ ಅವಳಿಗೆ ಸಿಕ್ಕೇ ಸಿಗುತ್ತೆ ಅವಳಿಗೆ ಇಷ್ಟವಾಗಿರೋ ಜಾಕೆಟ್ಸ್ ಅಂತ. ಸೊ ನಾವು ಟೈಮ್ ವೇಸ್ಟ್ ಮಾಡಿದ್ರೆ ಡೈರೆಕ್ಟಾಗಿ ಇಲ್ಲಿಗೆ ಬಂದ್ವಿ. ಈ ಶಾಪ್ಗೆ ಬಂದರೆ ನಂಗೆ ನೋಡಿದ್ದೆಲ್ಲ ತೊಗೊಬೇಕನ್ಸುತ್ತೆ, ಯಾಕಂದರೆ ಎಲ್ಲ ಕ್ಯೂಟ್ ಆಗಿರುತ್ತೆ ಇಲ್ಲಿ. Chinese street style ಫ್ಯಾಷನ್ನ ಒಂದು ಒಳ್ಳೆ ರಿಪ್ರೆಸೆಂಟ್ ಮಾಡುವಂಥ ಶಾಪ್ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ಬರೀ ಬಟ್ಟೆ ಅಷ್ಟೇ ಅಲ್ಲ, ಶೂಸ್ ಇರುತ್ತೆ, ಮತ್ತು ಮೇಕಪ್ ಐಟಮ್ಸ್, ಜ್ಯುವೆಲ್ರಿ ಐಟಮ್ಸ್, ಆಮೇಲೆ ಟಾಯ್ಸ್, ವಾಟರ್ ಬಾಟಲ್ಸ್, ಎಷ್ಟೊಂದು ವೆರೈಟಿ ಇದೆ. ಸೊ ಕೊನೆಗೂ ನನ್ನ ಫ್ರೆಂಡಿಗೆ ಈ ಜಾಕೆಟ್ ಇಷ್ಟ ಆಯಿತು. ಇದರ ಬೆಲೆ 300 ಯುವಾನ್, ಅಂದರೆ 3300 ರುಪೀಸ್ ಅಂತ ಲೆಕ್ಕ. ಇದರ ಕ್ವಾಲಿಟಿ ಕೂಡ ಪ್ರೀಮಿಯಮ್ ಆಗಿತ್ತು. ನಾನು ನಿಮಗೆ ಹುಡುಗರ ಸೆಕ್ಷನ್ ತೋರಿಸ್ತೀನಿ ಹೇಗಿದೆ ಅಂತ. ನೋಡಿ, ಇದು ಬಾಯ್ಸ್ ಸೆಕ್ಷನ್. ಜಾಕೆಟ್ಸ್ ಪ್ರೈಸ್ ಹೇಳ್ತೀನಿ ಬಾಯ್ಸ್ದು ಎಷ್ಟಿದೆ ಅಂತ. ಇವ್ರದ್ದು ಕ್ವಾಲಿಟಿ ಗರ್ಲ್ಸ್ ಜಾಕೆಟ್ಗಿಂತ ಚೆನ್ನಾಗಿದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
339 ಅಂದರೆ 4500 ರುಪೀಸ್ ಅಂತ ಲೆಕ್ಕ. ಯಾಕೆ ಬಾಯ್ಸ್ ಜಾಕೆಟ್ಸ್ ಮಾತ್ರ ಇಷ್ಟು ಚೆನ್ನಾಗಿದೆ ಅಂತ ಅರ್ಥ ಆಗ್ತಿಲ್ಲ. ಕ್ವಾಲಿಟಿ ಕೂಡ ಚೆನ್ನಾಗಿದೆ ತುಂಬಾನೇ. ನೀವಿಲ್ಲಿ ಮ್ಯಾನಿಕ್ವಿನ್ಸ್ ಮೇಲೆ ಬಟ್ಟೆ ಹಾಕಿರೋದು ನೋಡ್ತಿದ್ದೀರಾ ಅಲ್ಲ, ಇದೇ ಥರ ಸ್ಟೈಲೇ ಚೈನೀಸ್ ಹುಡುಗರು ಇಲ್ಲಿ ಡ್ರೆಸ್ಅಪ್ ಮಾಡ್ಕೊತಾರೆ. ಸ್ವಲ್ಪ ಅವ್ರು ಪರ್ಸ್ನಲೈಸ್ಡ್ ಟಚ್ ಕೊಡ್ತಾರೆ, ಅದು ಬಿಟ್ಟರೆ ಸೇಮ್ ಇದೇ ಥರ ಇರುತ್ತೆ ನೋಡೋದಕ್ಕೆ. ನಾನು ನಿಮಗಿದು ತೋರಿಸ್ಲೇಬೇಕು. ಇಲ್ಲಿ ನೋಡಿ ಪ್ಯಾಂಡಾ, ಹೌದು ಶೂ ಮೇಲೆ ಪ್ಯಾಂಡಾ. ಇದು ಶೂ ಲೇಸ್ಗೆ ಫಿಕ್ಸ್ ಮಾಡಿದ್ದಾರೆ. ಚೈನೀಸ್ ಅವರು ಫ್ಯಾಷನ್ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಹಿಂಜರ್ಗಲ್ಲ, ಅವರು ಎಂಬ್ಯಾರೆಸ್ ಕೂಡ ಆಗಲ್ಲ ಇದನ್ನೆಲ್ಲ ಹಾಕೊಂಡು ರಸ್ತೆಯಲ್ಲಿ ಓಡಾಡೋದಕ್ಕೆ. ನಮ್ಮ ಇಂಡಿಯಾದಲ್ಲಿ ಈ ಥರ ನಾವು ರೋಡಲ್ಲಿ ಹಾಕೊಂಡು ಹೋಗ್ಬಿಟ್ರೆ ನಮ್ಮನ್ನು ನೋಡಿಬಿಟ್ಟು ನಾಗಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಪ್ರಾಬಬ್ಲಿ ನಾವು ವೀಡಿಯೋ ಕೂಡ ಮಾಡೋಕೆ ಸ್ಟಾರ್ಟ್ ಮಾಡ್ಬೋದು. ಇಲ್ಲಿ ನೋಡಿ ಇನ್ನೊಂದು ವಿಚಿತ್ರವಾದ ಜೋಕರ್ ಸ್ಟೈಲ್ ಅಂತ ಹೇಳ್ಬೋದು. ಇದನ್ನು ತೊಗೊಳೋ ಜನ ಕೂಡ ಇದ್ದಾರೆ. ಆ್ಯಂಡ್ ಇದು ಒಂದು ಕಲರಲ್ಲ, ಇನ್ನೊಂದು ಕಲರಲ್ಲಿ ಕೂಡ ಇದೆ. ನನ್ನ ಫ್ರೆಂಡ್ ಶೂ ಶಾಪಿಂಗ್ ಕೂಡ ಮಾಡಿದ್ಲು. ಅವಳಿಗೆ ಈ ಶೂ ಇಷ್ಟ ಆಯ್ತಂತೆ. ಇದ್ರ ಬೆಲೆ 99 ಯುವಾನ್ ಅಂದರೆ 1100 ರುಪೀಸ್ ಅಂತ ಲೆಕ್ಕ. ಈ ಜಾಕೆಟ್ ಕೂಡ ತುಂಬ ಚೆನ್ನಾಗಿದೆ. 300 ಯುವಾನ್ ಅಂದರೆ 3500 ಅಂತ ಹೆಚ್ಚು ಕಮ್ಮಿ. ಸೊ ಇದನ್ನ ಬಿಲ್ಲು ನಾವು ಮೇಲೆ ಹಾಕ್ಸ್ಬೇಕು. ನಾನಿದು ರೆನೋವೇಟ್ ಆದಮೇಲೆ ಫಸ್ಟ್ ಟೈಮ್ ಬರ್ತಿದ್ದೀನಿ. ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಚುಲಿ ರೆನೋವೇಷನ್ ಆದಮೇಲೆ. ನೋಡಿ ಇದು ಮಿರರ್, ಮುಂಚೆ ಇಲ್ಲಿ ಜಸ್ಟ್ ಒಂದು ಗೋಡೆ ಇತ್ತು, ಇವಾಗ ಮಿರರ್ ಮಾಡಿದ್ದಾರೆ. ಇಲ್ಲೆಲ್ಲ ಮೇಕಪ್ ಐಟಮ್ಸ್ ಇಟ್ಟಿದ್ದಾರೆ. ಮತ್ತೆ ಇಲ್ಲಿ ಜ್ಯುವೆಲ್ರಿ ಸೆಕ್ಷನ್ ಈ ಕಡೆ ಮಾಡಿದ್ದಾರೆ. ಇದೆಲ್ಲ ಫುಲ್ ಜ್ಯುವೆಲ್ರಿ. ಎಷ್ಟು ಕ್ಯೂಟ್ ಆಗಿದೆ ಇದೆಲ್ಲ ನೋಡಿ. ಬಟರ್ಫ್ಲೈ ಡಿಸೈನ್. ಇದು 49 ಯುವಾನ್ ಅಂದ್ರೆ 550 ಅಂತ ಲೆಕ್ಕ. ನೋಡಿ ಎಷ್ಟು ಕ್ಯೂಟ್ ಆಗಿದೆ ಇದು. ಇದ್ರ ಬೆಲೆ 35.9 ಯುವಾನ್ ಅಂದ್ರೆ ಹೆಚ್ಚು ಕಮ್ಮಿ 400 ರುಪೀಸ್. ಇದು ಜ್ಯುವೆಲ್ರಿ ಸೆಕ್ಷನ್ ಅಲ್ಲಿ ಇವರು ಸಿಲ್ವರ್ ಅಂತ ಬರ್ದಿದ್ದಾರೆ, ಬಟ್ ಗೊತ್ತಿಲ್ಲ ರಿಯಲ್ ಸಿಲ್ವರು ಎಲ್ಲ ಗೊತ್ತಿಲ್ಲ, ನಾರ್ಮಲ್ ಸ್ಟೀಲ್ ಗೊತ್ತಿಲ್ಲ. ಇದು ನೋಡಿ ಚಾಕ್ಲೇಟ್ ಅಂತ ಬರ್ದಿದೆ, ಬಟ್ ಇದು ಲಿಪ್ಸ್ಟಿಕ್. ಇಲ್ಲಿ ನೋಡಿ ಇದು ಲಿಪ್ಸ್ಟಿಕ್, ಇದು ಮ್ಯಾಟ್ ಲಿಪ್ಸ್ಟಿಕ್ ಅಂತ. ಎಷ್ಟು ಕ್ಯೂಟ್ ಆಗಿದೆ ಇದ್ರ ಪ್ಯಾಕೇಜಿಂಗ್ ಎಲ್ಲ. ಸೊ ಇದು ಬಿಲ್ಲಿಂಗ್ ಸೆಂಟರ್. ಇಲ್ಲಿ ಇವ್ರ ಹತ್ರ ತುಂಬಾ ಡಿಸ್ಕೌಂಟ್ಸ್ ಕೂಡ ಕೊಡ್ತಾರೆ ನಮ್ಮ ಹತ್ರ ಮೆಂಬರ್ಶಿಪ್ ಕಾರ್ಡ್ ಇದ್ರೆ. ಇಲ್ಲಿ ನೋಡಿ ಚೈನೀಸ್ ಯುನೀಕ್ ವಾಟರ್ ಬಾಟಲ್ ಸ್ಟೈಲ್ಸ್ನ ತೋರಿಸ್ತೀನಿ. ನಾನು ಯಾವತ್ತೂ ಇಮ್ಯಾಜಿನೇ ಮಾಡ್ಕೊಂಡಿರಲಿಲ್ಲ ವಾಟರ್ ಬಾಟ್ಲ್ಗೂ ಕೂಡ ಒಂದು ಜಾಕೆಟ್ ಇರುತ್ತೆ ಅಂತ. ಅದು ಇಷ್ಟು ಕ್ಯೂಟಾಗಿರೋ ಜಾಕೆಟ್ ಆ್ಯಂಡ್ ಒಂದಲ್ಲ ಡಿಫ್ರೆಂಟ್ ವೆರೈಟಿ ಕೂಡ ಇತ್ತು. ಕೊನೆಗೂ ಶಾಪಿಂಗ್ ಮುಗೀತು. ದಿಖಾ ಇಷ್ಟೊಂದು ಶಾಪಿಂಗ್ ಮಾಡಿದ್ದಾಳೆ ಇವತ್ತು. <laughs> How much was the total bill?
611 plus around 800.
800. So ಇವಳ್ದು ಇಷ್ಟು ಬಿಲ್ ಆಗ್ಬಿಟ್ಟು 800 ಯುವಾನ್ ಮಾಡಿದಾಳೆ ಇವತ್ತು ಶಾಪಿಂಗ್. ಅಂದ್ರೆ 8,800 ರುಪೀಸ್ ಅಂತ ಲೆಕ್ಕ.
8,000 ಶಾಪಿಂಗ್ ಮಾಡ್ತಾಳ.
ಸೊ ಇವಾಗ ವಾಪಸ್ ಹೋಗ್ತಿದೀವಿ ರೂಮ್ಗೆ. ಇಲ್ಲಿ ನೋಡಿ, ಇನ್ನೊಂದ್ ನಾಯಿ, ಅದು ಎಷ್ಟು ಕ್ಯೂಟ್ ಆಗಿದೆ. ಆಕ್ಚುಲಿ ನನ್ಗೆ ಇಲ್ಲಿ ನಾಯಿ ನೋಡಿದ್ರೆ ಯಾಕೆ ಎಕ್ಸೈಟ್ ಆಗ್ತೀನಿ ಅಂದ್ರೆ, ಇಲ್ಲಿ ಯಾವ್ದು ಬೀದಿ ನಾಯಿಗಳಿಲ್ಲ, ಬೀದಿ ಬೆಕ್ಕುಗಳಿದೆ, ಬಟ್ ನಾಯಿಗಳಿಲ್ಲ. ಈ ಸ್ಟ್ಯಾಚು ನೋಡಿ, ಕೃಷ್ಣ ಸ್ಟ್ಯಾಚು ತರನೇ ಇದೆ, ಬಟ್ ಇದು ಕೃಷ್ಣನ ಇಲ್ಲ ಬೇರೆ ಯಾವ್ದೋ ದೇವರೋ ಗೊತ್ತಿಲ್ಲ.
ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿತಾ ಬಂತು. ನೀವೇನಾದರೂ ಸಾನ್ಫು ಅನ್ನೋ ಪ್ರೀವಿಯಸ್ ಶಾಪ್ನ ನೀವು ಡೀಟೇಲ್ಡಾಗಿ ನೋಡಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನ್ನ ಕಂಟೆಂಟ್ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಇಂಪ್ರೂವ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಇನ್ನೊಂದು ವಿಡಿಯೋಲಿ ಸಿಗೋಣ. ಓಕೆ, ಬಾಯ್ ಬಾಯ್, ಸೈ ಜಿಯಾನ್.